ಸರ್ ನಮಸ್ಕಾರ. ಒಂದು 12 ಎಕರೆ ಒಂದು ಫಾರ್ಮ್ ಲ್ಯಾಂಡ್ ಬಂದಿದೆ, ತುಂಬ ಚೆನ್ನಾಗಿದೆ. ಗುಂಡ್ಲುಪೇಟೆ ನಿಯರಿಂದ ಒಂದು 10 km ಬರುತ್ತೆ ಲ್ಯಾಂಡ್ಗೆ. ತುಂಬ ಚೆನ್ನಾಗಿದೆ ಫಾರ್ಮ್ ಲ್ಯಾಂಡು. ನೋಡಿ, ಇದೇ ಫಾರ್ಮ್ ಲ್ಯಾಂಡು, ತುಂಬ ಚೆನ್ನಾಗಿದೆ. ತೋರಿಸ್ಕೊಡ್ತೀನಿ, ಎಲ್ಲ ಇದೆ, ಏನೇನಿದೆ ಎಲ್ಲ ತೋರಿಸ್ಕೊಡ್ತೀನಿ. ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಇದು ಎಂಟ್ರೆನ್ಸು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ತೋರಿಸ್ಕೊಡ್ತೀನಿ, ಏನೇನಿದೆ ಎಲ್ಲ ತೋರಿಸ್ತೀನಿ ನಿಮಗೆ. ನೋಡಿ, ಇದೆಲ್ಲ ಸಪೋಟೊ, ಡ್ರ್ಯಾಗನ್ ಫ್ರೂಟ್ ಎಲ್ಲ ತುಂಬ ಹಾಕಿದ್ದಾರೆ. ನೋಡಿ, ಇದೇ ಬಂದು ಫಾರ್ಮು, ತುಂಬ ಚೆನ್ನಾಗಿದೆ. ನೋಡಿ, ಇದೆಲ್ಲ ಬೇಸ್ಮೆಂಟ್ ಹಾಕಿದ್ದಾರೆ, ರೂಮ್ಸ್ಗಳ ಥರ ಇದು ಮಾಡೋಕ್ಕೆ, ಫಾರ್ಮ್ ಮಾಡೋಕ್ಕೆ. ಮತ್ತು ರೆಸಾರ್ಟು ಇದೆ. ಬಟ್ಟು ತುಂಬ ರೂಮ್ಸ್ಗಳಿದೆ ಇಲ್ಲಿ. ತೋರಿಸ್ಕೊಡ್ತೀನಿ, ಎಷ್ಟು ರೂಮ್ಸ್ ಇದೆ ಅದನ್ನೆಲ್ಲ ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ ಲ್ಯಾಂಡು. ಟೋಟಲ್ ನಿಮಗೆ RTC ಬಂದು 12 ಎಕರೆ ಬರುತ್ತೆ. 1 ಎಕರೆ ಖರಾಬಿದೆ. ಟೋಟಲಿ 13 ಎಕರೆ ಬರುತ್ತೆ ಲ್ಯಾಂಡು. ನೋಡಿ, ತುಂಬ ಹಣ್ಣಿನ ಗಿಡಗಳು ಹಾಕಿದ್ದಾರೆ. ನೋಡಿ, ಇವೆಲ್ಲ ತುಂಬ ಹಣ್ಣಿನ ಗಿಡಗಳಿದೆ. ನೋಡಿ, ನೆಲ್ಲಿಕಾಯಿ ಗಿಡನೂ ಇದೆ, ಮತ್ತು ನಿಂಬೆ ಗಿಡನೂ ಇದೆ. ನೋಡಿ, ತುಂಬ ಚೆನ್ನಾಗಿದೆ. ಬಟ್ ನೆಲ್ಲಿಕಾಯಿ ಗಿಡ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದೆಲ್ಲ ಒಂಥರ ಪಾರ್ಕಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬಟ್ ಇದು ಯಾವುದು ಹಣ್ಣಿನ ಗಿಡ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ತುಂಬ ಹಣ್ಣಿನ ಗಿಡಗಳು ಹಾಕಿದ್ದಾರೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ. ನೋಡಿ, ಇದು ಫಾರ್ಮ್ದು ಎಂಟ್ರೆನ್ಸ್ ಒಳಗಡೆಗೆ. ಸರ್, ಇದೊಂದು ಸಡ್ಡು ನೋಡಿ, ಬಾತುಕೋಳಿ ಸಾಕೋಕ್ಕೆ ಒಂದು ಸಡ್ಡು ಮಾಡಿದ್ದಾರೆ. ತೋರಿಸ್ಕೊಡ್ತೀನಿ, ಎಲ್ಲ ಏನೇನಿದೆ ಎಲ್ಲ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇಲ್ಲಿ ಬಾತುಕೋಳಿಗೆ ಸಡ್ಡು ಮಾಡಿದ್ದಾರೆ. ನೋಡಿ, ಇದು ಹಸು ಫಾರ್ಮು, ಹಸು ಸಡ್ಡುಗಳಿದೆ ಒಳಗಡೆ.
ನೋಡಿ, ಇದೆಲ್ಲ ಹಸು ಸಡ್ಡು ಒಂದು 4 ಸೆಟ್ ಇದೆ. ಇದು ಹಸುಗಳಿಗೆ ಮೇವು ಸ್ಟೋರೇಜ್, ಇದು ರೂಮ್ಸ್ ಎಲ್ಲ ಕಟಿಂಗ್ ಎಲ್ಲ ಮಾಡಿ ಮೇವು ಹಾಕೋದು ಹಸುಗಳಿಗೆ. ನೋಡಿ ಸರ್, ಇದೆ ಹಸು ಸಡ್ಡು. ಬಟ್ ಹಸುಗಳು ಒಂದು 30 ಹಸು ಇದೆ, ಅದನ್ನು ಸೇರಿನೇ ಟೋಟಲ್ ಹೇಳ್ತಾ ಇದ್ದಾರೆ. ಫ್ರೇಜ್ ಹೇಳ್ತೀನಿ ನಿಮಗೆ ಆಮೇಲೆ. ತುಂಬ ಚೆನ್ನಾಗಿದೆ ನೋಡಿ ಹಸುಗಳು. ಒಂದು 40 ಹಸುಗಂಟು ಬರುತ್ತೆ ನೋಡಿ. ಇಲ್ಲೊಂದು ಸಡ್ಡಲ್ಲಿ ಇದೆ ನೋಡಿ. ಇಲ್ಲೆಲ್ಲ ಟ್ಯಾಂಕ್ ಎಲ್ಲ ಮಾಡಿದ್ದಾರೆ ನೋಡಿ. ಎಲ್ಲ ಹಸುಗಳಿದೆ. ಹೆಚ್ಚು ಕಮ್ಮಿ ನಿಮಗೆ ಒಂದು 40 ಹಸುಗಂಟು ಬರುತ್ತೆ ಸರ್. ತುಂಬ ಚೆನ್ನಾಗಿದೆ ಫಾರ್ಮು. ಆದರೆ ಬಟ್ ಆ ಕಡೆ ರೂಮ್ಸು ಇದೆ, ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ನೋಡಿ, ಇದೇನು ಕಾಣ್ತಾ ಇದೆ ಅದು ಹಸುಗಳು. ಇದನ್ನು ಫ್ರೀಯಾಗಿ ಒಳಗಡೆ ಬಿಡೋಕ್ಕೆ ಇಲ್ಲೂ ಖಾಲಿ ಜಾಗ ಇದೆ, ಓಪನ್ ಜಾಗ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಇದೆಲ್ಲ ಹಸುಗಳು ಓಪನ್ ಆಗಿ ಓಡಾಡೋಕ್ಕೆ ಫ್ರೀಯಾಗಿ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡ್ ಇದನ್ನು. ಟೋಟಲ್ ಇಲ್ಲಿ ಏನು ನೋಡ್ತಾ ಇದ್ದಾರೆ, ಈ ಹಸುಗಳು ಸೇರಿನ ಒಟ್ಟಿಗೆ ಅವರು ಫ್ರೇಜ್ ಹೇಳ್ತಾ ಇದ್ದಾರೆ. ಅದನ್ನು ಕೇಳಿಬಿಟ್ಟು ಹೇಳ್ತೀನಿ ಓನರ್ ಹತ್ರ. ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಅವಾಗಲೇ ಏನು ತೋರಿಸ್ತೆ, ಈ ಕಡೆ 2 ಸೆಡ್ಡಲ್ಲಿ ಮಾತ್ರ ಹಸುಗಳಿದೆ ನೋಡಿ. ಇಲ್ಲಿನೂ ಖಾಲಿ ಇದೆ. ಇಲ್ಲಿ ಮಾಮೂಲಿ ಚೀಲ ಅದೇನಾದ್ರು ಅವ್ರದ್ದೇನಾದ್ರು ಸಾಮಾನು ಹಸುದು ಏನಾದ್ರು ಬಂದರೆ ಫುಡ್ಗಳು ಇಟ್ಕೊಳ್ಳೋಕ್ಕೆ ಇದು ಗೋಡನ್ ಥರ ಇದು. ಬಟ್ ಇಲ್ಲೂ ಒಂದಿದೆ ನೋಡಿ, ಇಲ್ಲೇನು ಹಸುಗಳು ಬಿಟ್ಟಿಲ್ಲ, ಇಲ್ಲೂ ಒಂದು ಖಾಲಿ ಇದೆ. ಟೋಟಲಿ ನಿಮಗೆ 4 ಸೆಟ್ ಬರುತ್ತೆ ಹಸುದು. ನೋಡಿ, ನಿಮ್ಗೆ ಆವಾಗಲೇ ಏನು ತೋರಿಸ್ತಾ ಇದೆ ಖಾಲಿ. ಇಲ್ಲ ಹಸುಗಳು ಹಂಗೆ ಓಪನ್ ಬಿಡ್ತಾರೆ, ಇಲ್ಲೇ ತಿರ್ಗಿ ಆಡ್ಕೊಂಡು ಬರುತ್ತೆ, ಚೆನ್ನಾಗಿದೆ. ಅಲ್ಲಿ ಏನು ಕಾಣ್ತಾ ಇದೆ ಅದು ಲೇಬರ್ಗಳಿಗೆ ಇರೋಕ್ಕೋಸ್ಕರ ಮಾಡಿರೋದು ನೋಡಿ. ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ರೂಮ್ಸ್ ಎಷ್ಟಿದೆ ನೋಡ್ಬಿಟ್ಟು ಹೇಳ್ತೀನಿ ನಿಮಗೆ ಅದನ್ನು. ಮತ್ತೆ ಒಂದು ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸ್ಟಾಪ್ ಮಾಡಿದ್ದಾರೆ. ಸೇಲ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದಾರೆ, ಏನು ಮಾಡಿಲ್ಲ. ಬೇಕು ಅಂದರೆ ನೀವು ಯಾವ ಥರ ಬೇಕು ಅದನ್ನು ಮೂವ್ ಮಾಡ್ಕೋಬೋದು. ಬಟ್ ಇವಾಗ ರೂಮ್ಗಳು ತೋರಿಸ್ತೀನಿ ನೋಡಿ, ಹೋಮ್ ಸ್ಟೇ ರೂಮ್ಗಳು ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಸೇಮ್ ಇದೇ ಥರ ಎಲ್ಲ ರೂಮ್ಸ್ಗಳು ಇದೇ ಥರ ಇದೆ.
ನೋಡಿ, ಈ ಥರನೇ ಇದೆ, ತುಂಬ ಚೆನ್ನಾಗಿದೆ. ಟೋಟಲಿ ನಿಮಗೆ ಈ ಥರ ರೂಮ್ಸ್ ಒಂದು 10ರಿಂದ 12 ರೂಮ್ಸ್ ಬರುತ್ತೆ. ಸೇಮ್ ಇದೇನು ನೋಡ್ತಾ ಇದ್ದೀರಾ ಇದೇ ರೂಮ್ಸು. ನೋಡಿ, ಈ ಥರ ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ, ಸೇಮ್ ನೋಡಿ, ಕನ್ಸ್ಟ್ರಕ್ಷನ್ ಆಗ್ತದೆ, ಸ್ಟಾಪ್ ಮಾಡಿದ್ದಾರೆ ಸೇಲ್ ಮಾಡೋಕ್ಕೋಸ್ಕರ. ನೋಡಿ, ಏನು ಕಾಣಿಸ್ತಾ ಇದೆ ಅದು. ನೋಡಿ, ಇದು ತುಂಬ ತುಂಬ ಚೆನ್ನಾಗಿದೆ ರೂಮ್ಸ್ಗಳು. ಹಳ್ಳಿ ಹೋಮ್ ಸ್ಟೇ ಸೂಪರಾಗಿದೆ. ನೋಡಿ, ಇಲ್ಲಿ ಒಂದಿದೆ. ಟೋಟಲಿ ಒಂದು 14 ರೂಮ್ ಬರುತ್ತೆ ಈ ಥರ ಮನೆ. ಚೆನ್ನಾಗಿದೆ ನೋಡಿ. ಸೇಮ್ ಸೇಮ್ ಏನು ಡಿಸೈನ್ ಇದೆ ಅದೇ ಡಿಸೈನು ಸೇಮ್ ಒಂದೇ ಥರ ಇದೆ. ಆಲ್ರೆಡಿ ಎಲ್ಲ ರೂಮ್ಸ್ ಎಲ್ಲ ರೆಡಿಯಾಗಿದೆ. ನೋಡಿ, ತುಂಬ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಫೆನ್ಸ್ ಕಾಣಿಸ್ತಾ ಇದೆಯಲ್ಲ, ಇದೇ ಲಾಸ್ಟ್ ಬಾರ್ಡ್ರ್ ಅವ್ರದ್ದು. ನೋಡಿ, ಟೋಟಲಿ ಈ ಕಡೆ ಒಂದು 6 ರೂಮ್ಸ್ ಇದೆ. ಟೋಟಲಿ ಈ ಕಡೆ ಒಂದು 6 ರೂಮ್ಸ್ ಬರುತ್ತೆ. ಈ ಕಡೆ 6 ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ, ಅದೇ ನಿಮಗೆ ಯಾವಾಗಲೇ ಹೇಳಿದ್ನಲ್ಲ 1.5 ಎಕರೆ ಖಾಲಿ ಲ್ಯಾಂಡ್ ಇದೆ ಅಂತ, ಅದರಲ್ಲಿ ಒಂದು ಮನೆ ಥರ ಮಾಡಿದ್ದಾರೆ ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಓಪನ್ ಇದೆ ಆ ಕಡೆಗೂ. ಬಟ್ ನಿಮ್ಗೆ ಆವಾಗಲೇ 1.5 ಎಕರೆ ಖಾಲಿ ಅಂತ ಹೇಳಿದ್ನಲ್ಲ, ನೋಡಿ ಹಸು ಫಾರ್ಮ್ ಇದೆಯಲ್ಲ, ಹಸು ಫಾರ್ಮಿಂದ ಇಲ್ಲಿವರೆಗಿದೆ. ಅದನ್ನು ಖಾಲಿ ಲ್ಯಾಂಡ್ ಇಲ್ಲಿಗೆ ಸೇರಿತ್ತು ಈ ಜಾಗಕ್ಕೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹಸು ಫಾರ್ಮ್ ಅದು. ಅದು ಬಿಟ್ಟು ಈ ಕಡೆ ನಿಮಗೆ ಹೋಮ್ ಸ್ಟೇ ಥರ ಮಾಡಿದ್ದಾರೆ ಅದು. ನೀವೇನು ಬಂಡವಾಳ ಹಾಕಂಗಿಲ್ಲ ಸರ್, ಎಲ್ಲ ರೆಡಿ ಇರೋ ಅಂಥದ್ದು ಇದು. ನೋಡಿ, ತುಂಬ ಚೆನ್ನಾಗಿದೆ.
ನೋಡಿ ಸರ್, ಕಾಣಿಸ್ತಾ ಇದೆಯಲ್ಲ, ಅದು ದ್ರಾಕ್ಷಿ ಗಿಡ ಹಾಕಿದ್ದಾರೆ, ಅದನ್ನು ಇದೆ. ಬಟ್ ಇವು ನೋಡಿ ಸುಮಾರು ದ್ರಾಕ್ಷಿ ಗಿಡನೂ ಹಾಕಿದ್ದಾರೆ. ನೋಡಿ, ಇದೇನು ಕಾಣಿಸ್ತಾ ಇದೆ ಅದನ್ನು ನೋಡಿ ಇಲ್ಲಿ. ಸರ್, ಇದನ್ನು ನೋಡಿ, ಹೆಚ್ಚು ಕಮ್ಮಿ 1 ಎಕರೆಗೆ ದ್ರಾಕ್ಷಿನೂ ಹಾಕಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ. ಇನ್ನೇನು ಎಲ್ಲ ಬರ್ತಾ ಇದೆ. ನೋಡಿ ಸರ್, ಇದು ಸೇಮು 1 ಎಕರೆ ದ್ರಾಕ್ಷಿ ಇದನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ, ಇದೆಲ್ಲ ಇನ್ನೇನು ದ್ರಾಕ್ಷಿ ಎಲ್ಲ ಬರ್ತಾ ಇದೆ ಇಳುವರಿ. ಇನ್ನೇನು ಒಂದು ವರ್ಷ ಆಗಿದೆ ಅಂತ ಗಿಡ ಹಾಕಿ, ಚೆನ್ನಾಗಿದೆ. ನೋಡಿ ನೋಡಿ, ಇದೆಲ್ಲ ಸೇಮು ಬೆಂಗಳೂರು ಆ ಸೈಡೆಲ್ಲ ಬೆಳೆಯೋ ದ್ರಾಕ್ಷಿ ನಮ್ಮ ಗುಂಡ್ಲುಪೇಟೆ ನಿಯರಲ್ಲೂ ಬೆಳೀತಾ ಇದ್ದಾರೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಇಳುವರಿ. ನೋಡಿ ಇಲ್ಲಿ ಎಷ್ಟೊಂದು ತುಂಬ ತುಂಬ ಚೆನ್ನಾಗಿದೆ ದ್ರಾಕ್ಷಿ ಗಿಡ. ಗಿಡನೂ ತುಂಬ ಚೆನ್ನಾಗಿ ಬಂದಿದೆ, ಫಸಲು ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಿಮಗೆ ಬಿಸಿಲಾದ್ರಿಂದ ಕಾಣಿಸ್ತಾ ಇಲ್ಲ, ಹತ್ರದಲ್ಲಿ ಹಿಡಿತೀನಿ ನೋಡಿ, ಚೆನ್ನಾಗಿದೆ ಇಳುವರಿ. ನೋಡಿ, ಇದನ್ನು ಮೇಂಟೆನೆನ್ಸ್ ಮಾಡೋಕ್ಕೇ ಒಬ್ರು ಇದ್ದಾರೆ ಆಳು. ನೋಡಿ, ಇದೆಲ್ಲ ಅದರದ್ದು ಏನೇನಿದೆ ಅದರದ್ದು ಬಗ್ಗೆ ಏನು ಗೊತ್ತು ಡೀಟೇಲ್ಸ್ ಎಲ್ಲ ಅದನ್ನು ತಗೊಂಡು ಅವರು ಕಲೆಕ್ಟ್ ಮಾಡಿ ಒಳಗಡೆ ಮೇಂಟೆನೆನ್ಸ್ ಅವರೇ ಮಾಡ್ತಿರೋದು. ನೋಡಿ ಇಲ್ಲಿ ಒಂದು ಆಳು ಇದನ್ನು ನೋಡ್ಕೊಳ್ಳೋಕೆ ಒಂದು ಆಳಿದ್ದಾರೆ.
ಫಾರ್ಮ್ ಮಾತ್ರ ತುಂಬ ತುಂಬ ಅಲ್ಟಿ ಫಾರ್ಮ್ ಸರ್. ನೋಡಿ, ನಿಮ್ಗೆ ಯಾರಿಗಾದ್ರು ತುಂಬ ಇಂಟ್ರೆಸ್ಟ್ ಇದ್ದರೆ ಬಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಬೇಕಾದ ಹೆಚ್ಚಾದು ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ರೈಟ್ ಬಂದು ಇನ್ನೂ ಓನರ್ ಹೇಳಿಲ್ಲ, ಓನರ್ ಹತ್ರ ಕೇಳಿ ಹೇಳ್ತೀನಿ ರೈಟ್. ನೋಡಿ ಇಲ್ಲಿ ಸೇಮ್ ಇದೇನು ಕಾಣಿಸ್ತಾ ಇದೆ, ಏನೇ ಇದೆ, ತುಂಬ ಎಲ್ಲ ಇಳುವರಿ ಬಂದಿದೆ. ಬಿಸಿಲಾದ್ರಿಂದ ಕಾಣಿಸ್ತಾ ಇಲ್ಲ. ಸೇಮ್ ಇದೇ ಥರ ಇದೆ ನೋಡಿ ಫಸಲು. ಕರೆಕ್ಟಾಗಿ ಒಂದು ಎಕರೆಗೆ ಹಾಕಿದ್ದಾರೆ ದ್ರಾಕ್ಷಿ. ಇದು ಬಂದು ಬ್ಲ್ಯಾಕು ನೋಡಿ. ಇದೊಂದು ಓಪನ್ ವೀಲ್ ಬಾವಿ ಚೆನ್ನಾಗಿದೆ ಇದರಲ್ಲೂ, ಬಟ್ ನೀರೆಲ್ಲ ತುಂಬ ಸ್ಟೋರೇಜ್ ಆಗಿದೆ ನೋಡಿ. ಸೂಪರಾಗಿ ಮಾಡಿದ್ದಾರೆ ಸರ್ ಇದಕ್ಕೂ. ಇದು ಓಪನ್ ವೀಲು ಚೆನ್ನಾಗಿದೆ. ಇದೆಲ್ಲ ತುಂಬ ತುಂಬ ಚೆನ್ನಾಗಿದೆ ಓಪನ್ ವೀಲ್ ಬಾವಿ. ಬಟ್ ಅಲ್ಲಿ ಕಾಣಿಸ್ತಿದೆ ನೋಡಿ ತೆಂಗು. ತೆಂಗು ಒಂದು ಸ್ವಲ್ಪ ಕಡಿಮೆ ಇದೆ. ಒಂದು 200 ತೆಂಗಿರ್ಬೋದು ಅನ್ನೋ ಮೋಸ್ಟ್ಲಿ. ಸೊಸೆಯಲ್ಲಿ ಹಾಕಿದ್ದಾರೆ. ಬಟ್ ನೋಡಿ ಆವಾಗಲೇ ತೋರಿಸ್ನಲ್ಲ ಸರ್, ಇದು ಎಂಟ್ರೆನ್ಸು. ಇವಾಗ ಒಂದು ಬೌಂಡ್ರಿಗೆ ತುಂಬ ಕ್ಲಿಯರ್ ಬಂದಿದ್ದೀನಿ, ಏನೇನಿದೆ ಎಲ್ಲ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನೋಡಿ, ಅದೇ ಡೈರೆಕ್ಟ್ ಅಲ್ಲಿ ಹೋಗುತ್ತೆ. ಅಲ್ಲಿ ಫಾರ್ಮ್ ಕಾಣಿಸ್ತಾ ಇದೆಯಲ್ಲ, ಫಾರ್ಮ್ಗೆ ಹೋಗುತ್ತೆ. ಅದು ಬಿಟ್ಟರೆ ಈ ಕಡೆ ರೂಮ್ಸ್ ಇದೆ, ರೂಮ್ಸ್ಗಳಿಗೆ ಹೋಗುತ್ತೆ. ಕರೆಕ್ಟಾಗಿ ಇದು ಡಾಂಬರ್ ಟಚ್ಚಲ್ಲೇ ಇರೋದು, ತುಂಬ ಚೆನ್ನಾಗಿದೆ.
ಹೂವಿನ ಗಿಡ ತುಂಬ ತುಂಬ ಅಲ್ಟಿ ಸೂಪರ್ ಲೊಕೇಶನಲ್ಲಿದೆ ನೋಡಿ ಸರ್, ತುಂಬ ಚೆನ್ನಾಗಿದೆ. ನಿಮಗೆ ಟೋಟಲ್ ಇಲ್ಲಿ ಬಂದು ಬೋರ್ ಬಂದು ಒಂದು 5 ಬೋರ್ ಇದೆ ಸರ್ ಟೋಟಲಿ. ಸೂಪರಾಗಿದೆ ಲ್ಯಾಂಡು. ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಇನ್ನು ಬಾಕಿ ಡೀಟೇಲ್ಸ್ ಬೇಕಂದರೆ ಕೊಡ್ತೀನಿ ನಿಮಗೆ. ನೋಡಿ, ಬಿಲ್ಡಿಂಗ್ ಮಾಡೋಕ್ಕೋಸ್ಕರನ ಎಲ್ಲ ಮೆಟೀರಿಯಲ್ ಎಲ್ಲ ತಂದಿಟ್ಟಿದ್ದಾರೆ ಆಲ್ರೆಡಿ. ನೋಡಿ, ಜಲ್ಲಿ ಮತ್ತು ಆ ಕಡೆ ತುಂಬ ಡಸ್ಟ್ ಎಲ್ಲ ಬಿದ್ದಿದೆ. ಅದನ್ನು ಕನ್ಸ್ಟ್ರಕ್ಷನ್ ಮಾಡೋಕ್ಕೋಸ್ಕರ ತಂದಿಟ್ಟಿರೋದು. ಇಂಟ್ರೆಸ್ಟ್ ಇರೋರು ದಯವಿಟ್ಟು ತುಂಬ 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 ದಯವಿಟ್ಟಿರೋರು ಇಂಟ್ರೆಸ್ಟ್ ಇರಬೇಕು ಅಂಥವ್ರು ಮಾತ್ರ ಕಾಲ್ ಮಾಡಿ ಸರ್. ಸುಮ್ಮನೆ ನಿಮ್ಮ ಟೈಮು ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ನಂಬರ್ ಹಾಕಿರ್ತೀನಿ, ತೊಗೊಂಡು ಕಾಲ್ ಮಾಡಿ. Direct owner to owner setting ಕೊಡ್ತೀನಿ. ನಮ್ಮದು ಮಾಮೂಲಿ 2% ಕಮಿಷನ್ ಇರುತ್ತೆ.